ನಮಸ್ಕಾರ, ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಾ ಹಕೀಂ. ಸಂತಾನೋತ್ಪತ್ತಿಗೆ ಸಾಕಷ್ಟು ಸಮಸ್ಯೆಗಳು ಇರುತ್ತೆ. ಅದರಲ್ಲೂ ಬೆಂಗಳೂರು, ಮೈಸೂರು, ಬೆಳಗಾವಿ ಅಂತಹ ಮೆಟ್ರೋ ಸಿಟಿಗಳಲ್ಲಿ ವಾಸ ಮಾಡುವಂಥವರಿಗೆ ಸಾಕಷ್ಟು ಈ ಸಂತಾನೋತ್ಪತ್ತಿಯ ಸಮಸ್ಯೆಗಳು ಕಾಣಿಸಿಕೊಳ್ತಾ ಇವೆ. ಮದುವೆಯಾಗಿ ಐದು ವರ್ಷ ಆಗಿರುತ್ತೆ, ಹತ್ತು ವರ್ಷ ಆಗಿರುತ್ತೆ, ಸಂತಾನ ಭಾಗ್ಯನೇ ಇರೋದಿಲ್ಲ. ಯಾಕೆ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳ ಜೊತೆ ತುಂಬಾ ಜನ ಮನೆಯಲ್ಲೇ ಕೂತಿರ್ತಾರೆ. ಈ ಸಂತಾನೋತ್ಪತ್ತಿಗೆ ಇರುವಂತಹ ಸಮಸ್ಯೆಗಳಲ್ಲಿ ಫೈಬ್ರಾಯ್ಡ್ ಸಮಸ್ಯೆ ಕೂಡ ಒಂದು. ಸೊ ಇದರ ಪಾತ್ರ ಏನು, ಇದು ಯಾವ ರೀತಿಯಾಗಿ ಸಂತಾನೋತ್ಪತ್ತಿಯ ಮೇಲೆ ಪರಿಣಾಮವನ್ನ ಬೀರುತ್ತೆ, ಇದೆಲ್ಲದರ ಬಗ್ಗೆ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀವಿ. GarbhaGudi I V F centre ಸಾಕಷ್ಟು ಜನರ ಪ್ರಾಬ್ಲಮ್ಗಳನ್ನ ಕ್ಲಿಯರ್ ಮಾಡ್ತಾ ಬರ್ತಾ ಇದೆ. ತುಂಬಾ ಜನರ ಮನೆಯಲ್ಲಿ ನಗು ಮಗುವನ್ನ ಕಲ್ಪಿಸಿಕೊಡ್ತಾ ಇರುವಂತಹ ಒಂದು I V F centre. So ಇಲ್ಲಿನ ತಜ್ಞ ವೈದ್ಯರು ನನ್ನ ಜೊತೆಗೆ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಅವ್ರನ್ನ welcome ಮಾಡೋಣ. ಡಾಕ್ಟರ್ ಶ್ವೇತಾ ಮೇಡಮ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, ಮತ್ತೊಬ್ರು ಇದ್ದಾರೆ ಡಾಕ್ಟರ್ ಶುಭಾ. ಡಾಕ್ಟರ್ ಶುಭಾ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಡಾಕ್ಟರ್ ಶುಭಾ ಅವ್ರನ್ನ ಪ್ರಶ್ನೆ ಕೇಳುವಂತಹ ಸಮಯ ಈಗ. ಸೊ ಸಂತಾನೋತ್ಪತ್ತಿಗೆ ಸಾಕಷ್ಟು ಸಮಸ್ಯೆಗಳು ಇರುತ್ತೆ. ಸೊ ಸಾಕಷ್ಟು ಸಂಚಿಕೆಗಳಲ್ಲಿ ಬೇರೆ ಬೇರೆ ವಿಚಾರದ ಬಗ್ಗೆ ನಾವು ಮಾತಾಡ್ತೀವಿ. ಆದ್ರೆ ಫೈಬ್ರಾಯ್ಡ್ ಅಂದ್ರೆ ಏನು, ಯಾವ ರೀತಿಯಾಗಿ ಇದು ಪರಿಣಾಮ ಬೀರುತ್ತೆ ತಿಳಿಸ್ಕೊಡ್ಬೋದಾ?
ಫೈಬ್ರಾಯ್ಡ್ ಅಂದರೆ ಗರ್ಭಕೋಶದಲ್ಲಿರುವಂಥ ಗಡ್ಡೆ. ಗರ್ಭಕೋಶದಲ್ಲಿ ಹಲವಾರು ಕಾರಣಗಳಿಂದ ಗಡ್ಡೆ ಕಾಣಿಸ್ಕೋಬೋದು. ಅದು ಜೆನೆಟಿಕ್ ಆಗಿರ್ಬೋದು, ಫೆಮಿಲಿಯಲ್ ಅಂದರೆ ಫ್ಯಾಮಿಲಿಯಲ್ಲಿ ರನ್ ಆಗುವಂಥದ್ದಿರ್ಬೋದು, ಅಥವಾ ಎಲ್ಲ ಕಾರಣಗಳಿಂದ ಫೈಬ್ರಾಯ್ಡ್ ಯಾವ ರೀತಿ ಬರುತ್ತೆ ಅನ್ನೋದು ಕಾಸು ಗೊತ್ತಿಲ್ಲ. ಗರ್ಭಕೋಶ ಅದರಲ್ಲಿ ಮೂರು ಪದರ ಇರುತ್ತೆ. ಒಂದು ಒಳಪದರ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ, ಮಧ್ಯದಲ್ಲಿರೋದನ್ನು ಮಯೋಮೆಟ್ರಿಯಂ ಅಂತ ಹೇಳ್ತೇವೆ, ಹೊರಗಿರೋ ಅಂಥದ್ದನ್ನು ಸಿರೋಸಲ್ ಲೇಯರ್ ಅಂತ ಹೇಳ್ತೇವೆ. ಈಗ ಫೈಬ್ರಾಯ್ಡ್ ಗಡ್ಡೆಗಳು ಈ ಮೂರು ಲೇಯರ್ಗಳಲ್ಲಿ ಯಾವ ರೀತಿಯಲ್ಲಾದರೂ ಬರ್ಬೋದು. ಒಳಗಿರುವಂಥದ್ದನ್ನು ಸಬ್ಮ್ಯೂಕೋಸಲ್, ಮಧ್ಯದಲ್ಲಿರುವಂಥದ್ದನ್ನು ಇಂಟ್ರಾಮ್ಯೂರಲ್, ಹೊರಗಿರುವಂಥದ್ದನ್ನು ಸೀರೋಸಲ್ ಅಂತ ಹೇಳ್ತೇವೆ. ಈ ಗರ್ಭಕೋಶದಲ್ಲಿರೋ ಗಡ್ಡೆಗಳನ್ನ ಯಾವ ರೀತಿ ಅದನ್ನು ನೋಡಿ ನೋಡ್ಬೋದು, ಅದನ್ನು ಹೇಗೆ ತೆಗಿಬೋದು, ಹೇಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಾವು ನೋಡ್ಬೋದು. ಆದರೆ ಗರ್ಭಕೋಶದಲ್ಲಿರುವಂಥ ಗಡ್ಡೆಗಳನ್ನ ಫೈಬ್ರಾಯ್ಡ್ ಅಂತ ಹೇಳ್ತೇವೆ. ಅದ್ರ ರೀತಿ ನೀತಿಗಳು ಹೇಗಿರುತ್ತೆ ಅನ್ನೋದು ಅದರ ಸಿಮ್ಟಮ್ಸು, ಕಾಸು, ಟ್ರೀಟ್ಮೆಂಟ್ ಮೇಲೆ ಹೋಗುತ್ತೆ. ಆ್ಯಂಡ್ ಗರ್ಭಕೋಶದ ಗಡ್ಡೆಗಳು ನಮ್ಮ ಭಾರತದಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತಾರು ಪರ್ಸೆಂಟ್ ಇದೆ. ಅಂದರೆ ಪ್ರತಿ ನಾಲ್ಕನೇ ಮಹಿಳೆಗೆ ಈ ಗರ್ಭಕೋಶದಲ್ಲಿರೋ ಗಡ್ಡೆ ಕಾಣಿಸ್ಕೊಳ್ಳುತ್ತೆ. ಆದರೆ ಗಾಬರಿ ಪಡುವಂಥದ್ದೇನೂ ಇಲ್ಲ. ಪ್ರತಿಯೊಬ್ಬರೂ ಸ್ಕ್ಯಾನ್ ಮಾಡಿಸ್ಕೊಂಡ ತಕ್ಷಣ ಫೈಬ್ರಾಯ್ಡ್ ಇದೆ, ಅಯ್ಯೋ ಗಾಬರಿ ಪಡಬೇಕು ಅಂತ ಹೇಳಿ ಗೂಗಲ್ ಸರ್ಚ್ ಮಾಡಿ, ಯೂಟ್ಯೂಬ್ ಎಲ್ಲ ನೋಡಿ ಆ ರೀತಿ ಗಡ್ಡೆಗಳು ಕ್ಯಾನ್ಸರ್ ಆಗ್ಬೋದು ಅಂತ ಅನ್ಕೊಳೋದು ತಪ್ಪು. ಇದು ಗರ್ಭಕೋಶದಲ್ಲಿರೋ ಗಡ್ಡೆಗಳು ಫೈಬ್ರಾಯ್ಡ್ ಅನ್ನೋದು ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಕ್ಯಾನ್ಸರ್ ಆಗ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ನಮ್ಮ infertility ಅಂದರೆ ಗರ್ಭಕೋಶದ ಬಂಜೆತನದ್ದು ಪ್ರಾಬ್ಲಮ್ ಏನಾದರೂ ಆಗುತ್ತಾ ಇಲ್ವಾ ಅನ್ನೋದೇ ನಮ್ಮ ಈ ಸಂಚಿಕೆಯ ಉತ್ತರ ಕೊಡುತ್ತೆ ನಿಮಗೆ.
ಓಕೆ ಡಾಕ್ಟರ್ ಶ್ವೇತಾ, ಈ ಫೈಬ್ರಾಯ್ಡ್ ಅನ್ನೋದು ಎಷ್ಟು ಕಾಮನ್ ಅನ್ನೋದನ್ನ ಮೇಡಮ್ ತಿಳಿಸ್ಕೊಟ್ರು, ಬಟ್ ಇದು infertility ಗೂ ಕಾರಣ ಆಗುತ್ತಾ?
ನಾವು ಒಂದು ಸ್ಕ್ಯಾನ್ ಮಾಡಿದಾಗ ತುಂಬ ಜನಕ್ಕೆ ಡಾಕ್ಟರ್ ಶುಭಾ ಅವರು ಹೇಳ್ದಂಗೆ ಫೈಬ್ರಾಯ್ಡ್ ಅನ್ನೋದು ತುಂಬಾ ಕಾಮನ್. ಆದರೆ ಎಲ್ಲರಿಗೂ ಕೂಡ ಇದು ಪ್ರಾಬ್ಲಮ್ ಮಾಡುತ್ತೆ ಅಂತ ಏನೂ ಇರಲ್ಲ. ನಮ್ಮ ಹತ್ರ ಯಾರು ಈ ಸಂತಾನೋತ್ಪತ್ತಿ ಸಮಸ್ಯೆಯಿಂದ ಬರ್ತಾರೋ ಅವರಲ್ಲಿ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಫೈಬ್ರಾಯ್ಡ್ ಒಂದೇ ಕಾರಣ ಆಗಿರುತ್ತೆ ಸಂತಾನೋತ್ಪತ್ತಿ ಸಮಸ್ಯೆಗೆ. ಸೊ ಯಾವ ಥರ ಇದು infertility ಅಥವಾ ಸಂತಾನೋತ್ಪತ್ತಿ ಸಮಸ್ಯೆಗೆ ಕಾರಣ ಆಗುತ್ತೆ ಅಂದರೆ, ಡಾಕ್ಟರ್ ಶುಭಾ ಅವರು ಹೇಳ್ದಂಗೆ ಫೈಬ್ರಾಯ್ಡ್ ಗಡ್ಡೆ ಎಲ್ಲಿ ಬೇಕಾದರೂ ಇರ್ಬೋದು ಯೂಟ್ರೈನ್ ಲೇಯರ್ಸಲ್ಲಿ. ಅದು ಗರ್ಭಕೋಶದ ಒಳಗಡೆ ಇರೋ ಲೈನಿಂಗ್ ಅಂದರೆ ಎಂಡೋಮೆಟ್ರಿಯಮ್ ಅಂತ ಏನು ಹೇಳ್ತೀವಿ ಅಲ್ಲಿ ಇದ್ದರೆ, ಮತ್ತು ಫೈಬ್ರಾಯ್ಡ್ ಗಡ್ಡೆ ತುಂಬ ಜಾಸ್ತಿ ದೊಡ್ಡದಾಗಿದ್ದು ಆ ಲೈನಿಂಗ್ನ ಅದು ಪುಷ್ ಮಾಡ್ತಾ ಇದ್ರೆ, ಆಮೇಲೆ ಅದು ಗರ್ಭನಾಳಗಳು ಟ್ಯೂಬ್ಸ್ ಅಂತ ಏನು ಹೇಳ್ತೀವಿ ಅದ್ರ ತುಂಬ ಅಕ್ಕಪಕ್ಕದಲ್ಲಿ ಏನಾದರೂ ಇದ್ದರೆ ಗರ್ಭನಾಳಗಳು ಬ್ಲಾಕ್ ಕೂಡ ಮಾಡುತ್ತೆ. ಸೊ ನಾವು ಫೈಬ್ರಾಯ್ಡ್ ಅಂದ ತಕ್ಷಣ ಅದು ಲೊಕೇಶನ್, ಅದರ ಲೊಕೇಶನ್ ಎಲ್ಲಿದೆ ಯೂಟ್ರಸಲ್ಲಿ ಹಾಗೂ ಅದರ ಸೈಜ್ ಯಾವ ಥರ ಇದೆ, ಆಮೇಲೆ ಅದರಿಂದ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಈ ಮೂರು ವಸ್ತುನು ನಾವು ಅಲ್ಟ್ರಾಸೌಂಡಲ್ಲಿ ಅಸೆಸ್ ಮಾಡ್ತೀವಿ. ಅದಾದ ತಕ್ಷಣವೇ ಅದನ್ನು ತೆಗಿಬೇಕಾ, ಅದನ್ನು ಯಾವ ಥರ ಟ್ರೀಟ್ ಮಾಡಬೇಕು, ಮ್ಯಾನೇಜ್ ಮಾಡಬೇಕು, ಆಪ್ರೇಟ್ ಮಾಡಬೇಕಾ, ಅದನ್ನು ಯಾವ ರೀತಿಯಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ತೆಗಿಬೇಕಾ, ಹಿಸ್ಟ್ರೋಸ್ಕೋಪಿಯಲ್ಲಿ ತೆಗಿಬೇಕಾ, ಅದನ್ನೆಲ್ಲ ನಾವು ಡಿಸೈಡ್ ಮಾಡ್ತೀವಿ. ಈ ಎಲ್ಲ ಇವ್ಯಾಲ್ಯೂಯೇಷನ್ ಆದಮೇಲೆ ನಾವು ಅವರಿಗೆ ಒಂದು ಟ್ರೀಟ್ಮೆಂಟ್ ಕೊಟ್ಟಾಗ ಅದರಲ್ಲಿ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಆಗುತ್ತೆ.
ಓಕೆ ಡಾಕ್ಟರ್ ಶುಭಾ, ಈ ಗರ್ಭಕೋಶದಲ್ಲಿ ಆಗುವಂತಹ ಗೆಡ್ಡೆಗಳು ಸೊ ಎಲ್ಲಿ ಬೇಕಾದರೂ ಆಗಬಹುದು ಅಂತ ಹೇಳಿದ್ರಿ ನೀವು. ಸೊ ಅದು ಕನ್ಸೀವ್ ಆಗೋದಕ್ಕೆ ತೆಗಿಲೇಬೇಕು ಅನ್ನುವಂತಹ ಅನಿವಾರ್ಯತೆ ಇರುತ್ತಾ? ಇನ್ ಕೇಸ್ ಅದನ್ನ ತೆಗಿಬೇಕು, ಕನ್ಸೀವ್ ಆಗೋದಕ್ಕೆ ಅಡ್ಡಿಪಡಿಸ್ತಾ ಇದೆ ಅಂತಂದ್ರೆ ಅದರ ವಿಧಾನ ಹೇಗೆ?
ಆಲ್ರೆಡಿ ಡಾಕ್ಟರ್ ಶ್ವೇತಾ ಹೇಳ್ದಂಗೆ ಗರ್ಭಕೋಶದ ಗಡ್ಡೆ ಅಂದರೆ ಫೈಬ್ರಾಯ್ಡ್ ಅನ್ನೋದು infertility ಗೆ ರೀಸನ್ನ ಒಂದು. ಎರಡನೇದು, ನಾವು ಆಲ್ರೆಡಿ ಹೇಳ್ದಾಗೆ ಗರ್ಭಕೋಶದಲ್ಲಿರೋ ಗಡ್ಡೆಗಳನ್ನ ಸ್ಕ್ಯಾನ್ ಮುಖಾಂತರ, ಎಸ್ಪೆಷಲಿ ಟ್ರಾನ್ಸ್ವೆಜೈನಲ್ ಸ್ಕ್ಯಾನ್ಸಲ್ಲಿ ಸೆನ್ಸಿಟಿವಿಟಿ ಜಾಸ್ತಿ ಇದೆ ಟ್ರಾನ್ಸ್ ಅಬ್ಡಾಮಿನಲ್ ಸ್ಕ್ಯಾನ್ಸ್ಗಿಂತ ಮಾಡುವಂಥ ರೀತಿಯಲ್ಲಿ. ಸೊ ಇದನ್ನು ನೋಡಿದ ಮೇಲೆ ಸ್ಟೇಜಿಂಗ್ ಅಂತ ಇರುತ್ತೆ, ಫಿಗೋ ಸ್ಟೇಜಿಂಗ್ ಅಂತ ಹೇಳ್ತೇವೆ. ಪೊಸಿಷನ್ ಎಲ್ಲಿದೆ, ಲೊಕೇಶನ್ ಎಲ್ಲಿದೆ, ಗರ್ಭಕೋಶದ ಒಳಗಿದೆಯಾ, ಪದ್ರೆ ಒಳಗಿದೆಯಾ, ಎಂಡೋಮೆಟ್ರಿಯಮ್ ಒಳಗೆ, ಇಲ್ಲ ಮಯೋಮೆಟ್ರಿಯಮ್ ಇದೆಯಾ, ಇಲ್ಲ ಹೊರಗಿದೆಯಾ, ಒಂದು ಆ ಲೊಕೇಶನ್ನ ನೋಡಬೇಕಾಗತ್ತೆ. ಎರಡನೇದು, ಆ ಸೈಜ್ ಎಂತಹದ್ದು, ಫೈವ್ ಸೆಂಟಿಮೀಟರ್ಸ್ಗಿಂತ ಒಳಗಿದೆಯಾ ಹೊರಗಿದೆಯಾ, ಅದಾದ ನಂತರ ಅದರ ಸಿಂಪ್ಟಮ್ಸ್ ಏನು. ಸ್ವಲ್ಪ ಜನಕ್ಕೆ ಗರ್ಭಕೋಶದ ಗಡ್ಡೆಗಳು ಇದ್ರೂ ಕಾಣಿಸ್ಕೊಳ್ಳುವಂಥ ರೀತಿ ಸಿಂಪ್ಟಮ್ಸ್ ಏನೂ ಇರೋದಿಲ್ಲ. ಸೊ ಸಿಂಪ್ಟಮ್ಸ್ ಇದೆಯಾ, ಆ ರೀತಿ ಎಲ್ಲ ಮೂರನ್ನು ನೋಡಿದ ನಂತರ ಎಸ್ಪೆಷಲಿ ಎರಡು ರೀತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಂಜೆತನಕ್ಕೆ. ಒಂದು ಸಬ್ಮ್ಯೂಕೋಸಲ್ ಫೈಬ್ರಾಯ್ಡ್, ಅಂದರೆ ಲೈನಿಂಗ್ ಎಂಡೋಮೆಟ್ರಮ್ ಲೈನಿಂಗ್ ಒಳಗಿದ್ದಾಗ ಸಬ್ಮ್ಯೂಕೋಸಲ್ ಫೈಬ್ರಾಯ್ಡ್ಸ್ ಅದನ್ನು ತೆಗೆಯುವಂಥ ಅವಶ್ಯಕತೆ ಬಂಜೆತನ ಸಂತಾನೋತ್ಪತ್ತಿ ಬೇಕು ಅಂದಾಗ ಆ ಸಬ್ಮ್ಯೂಕೋಸಲ್ ಫೈಬ್ರಾಯ್ಡ್ ತೆಗೆದ್ರೆ ಉತ್ಪತ್ತಿ ಆ ಗರ್ಭಕೋಶದ ಒಳಗಿರೋ ಲೈನಿಂಗು ಡೆವಲಪ್ ಆಗಿ ಅದಾದಮೇಲೆ ಮಗು ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ಸೆಕೆಂಡ್, ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್, ಅಂದರೆ ಗರ್ಭಕೋಶದ ಒಳಗೆ ಮಗು ಬೆಳಿಬೇಕಂದ್ರೆ ಆ ಜಾಗ ಚೆನ್ನಾಗಿರ್ಬೇಕು. ಆ ಜಾಗ ಹೆಚ್ಚಾಗಿ ಚೆನ್ನಾಗಿರ್ಬೇಕು ಅಂದರೆ ಆ ಸ್ಪೇಸ್ ಏನಿದೆ ಅದು ಲಿಮಿಟೆಡ್ ಆಗಿರ್ದಿರ ಚೆನ್ನಾಗಿರ್ಬೇಕು. ಆ ಲಿಮಿಶ್ ಲಿಮಿಟೆಡ್ ಪೋರ್ಷನ್ ಏನಿದೆ intramural fibroid by chance indenting cavity ಅಂತ ಮೆನ್ಷನ್ ಮಾಡ್ತಾರೆ ನಿಮಗೆ ಸ್ಕ್ಯಾನಲ್ಲಿ. ಬೈ ಚಾನ್ಸ್ ಅದನ್ನು ಮೆನ್ಷನ್ ಮಾಡಿದರೆ ಆವಾಗ ಸ್ಪೇಸ್ ಒಳಗಿರುವಂಥ ಸ್ಪೇಸ್ ಕಮ್ಮಿ ಇರುತ್ತೆ. ಸೊ ಆ ಸ್ಪೇಸನ್ನು ಹೆಚ್ಚು ಮಾಡಬೇಕು ಅಂದರೆ ಆ ಫೈಬ್ರಾಯ್ಡ್ನ ತೆಗಿಬೇಕಾಗತ್ತೆ. ಈಗ ಎರಡು ಆಪ್ಷನ್ಸ್ ಉಂಟು. ಯೂಶಲಿ ಹಳೆ ಕಾಲದಲ್ಲಿ ಓಪನ್ ಸರ್ಜರಿ ಅಂತ ಮಾಡ್ತಿದ್ವಿ, ಇದನ್ನು ಲ್ಯಾಪ್ರೋಟಮಿ ಅಂತ ಹೇಳ್ಬೋದು. ಅಂದರೆ ಎಂಟರಿಂದ ಹತ್ತು ಸೆಂಟಿಮೀಟರ್ ಅಷ್ಟು ಸಿಸೇರಿಯನ್ ಟೈಪಲ್ಲಿ ಇನ್ಸಿಷನ್ ಹಾಕಿ ಅದನ್ನು ತೆಗಿತಾ ಇದ್ವಿ. ಈಗ ಅಡ್ವಾನ್ಸ್ಡ್ ವರ್ಷನ್ಸ್ ಇದೆ, ಅಂದರೆ ಲ್ಯಾಪ್ರೋಸ್ಕೋಪಿ ಆಗಿರ್ಬೋದು, ಹಿಸ್ಟ್ರೋಸ್ಕೋಪಿ ಆಗಿರ್ಬೋದು, ರೋಬೋಟಿಕ್ ಆಗಿರ್ಬೋದು. ಇಂಥ ಆಪ್ಷನ್ಸಲ್ಲಿ ಹೆಚ್ಚು ಅಡ್ವಾನ್ಸ್ಡ್ ವರ್ಷನ್ಸ್ ಇರೋದ್ರಿಂದ ನಿಮಗೆ ಕಾಸ್ಟ್ ಎಫೆಕ್ಟಿವ್, ಅಂದರೆ ಒಂದೇ ದಿನದಲ್ಲಿ ನಿಮಗೆ ಸರ್ಜರಿ ಮಾಡಿ ಆ ದಿನಾನೇ ನಿಮಗೆ ಡಿಸ್ಚಾರ್ಜ್ ಮಾಡುವಂಥ ಆಪ್ಷನ್ಸ್ ಇರುತ್ತೆ. ಸೊ ಲ್ಯಾಪ್ರೋಸ್ಕೋಪಿ ಮುಖಾಂತರ ಆ್ಯಂಡ್ ಹಿಸ್ಟ್ರೋಸ್ಕೋಪಿ ಮುಖಾಂತರ, ಅಂದರೆ ಗರ್ಭಕೋಶದ ಒಳಗಿಂದ ಸ್ಕೋಪನ್ನು ಹಾಕಿ ಅದನ್ನು ಯೂಟ್ರಸ್ ಅಲ್ಲಿರುವಂಥ ಗರ್ಭಕೋಶದಲ್ಲಿರುವಂಥ ಗಡ್ಡೆನ ತೆಗಿತಾರೆ. ಸೊ ಇದರಲ್ಲಿ ಆಪ್ಷನ್ಸ್ ಹೆಚ್ಚಿದೆ. ಸೊ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿ ಮಾಡಿ ಅದನ್ನು ತೆಗಿತೇವೆ. ಆಲ್ಮೋಸ್ಟ್ ನಾವು ಹತ್ತು ಸೆಂಟಿಮೀಟರ್ ಹೆಚ್ಚು ಗಡ್ಡೆಗಳನ್ನು ಲ್ಯಾಪ್ರೋಸ್ಕೋಪಿ ಮುಖಾಂತರ ತೆಗೆದಿದ್ದೇವೆ. ಅಂದರೆ ಅದನ್ನು ಮಾರ್ಸಿಲೇಷನ್, ಅಂದರೆ ಅದನ್ನು ಲೇಯರ್ ಲೇಯರ್ ಆಗಿ ಗಡ್ಡೆಗಳನ್ನ ತೆಗೆದು ಅದನ್ನು ಹೊರಗೆ ತೆಗಿತೇವೆ. ಸೊ ಇದರಿಂದ ಕಾಸ್ಟ್ ಎಫೆಕ್ಟಿವ್ ಆಗಿರೋದ್ರಿಂದ ನೆಕ್ಸ್ಟ್ ದಿನಾನೇ ಪೇಷಂಟು ಅವರು ಎಲ್ಲ ಆ್ಯಕ್ಟಿವಿಟಿಗಳನ್ನ ಮಾಡ್ಕೋಬಾರ್ದು ಮಾಡ್ಬೋದು. ಆ್ಯಂಡ್ ರೆಸ್ಟನ್ನು ಹೆಚ್ಚಾಗಿ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಇಮಿಡಿಯೇಟಾಗಿ ಅವ್ರ ಆಫೀಸ್ಗೆ ಹೋಗ್ಬೋದು. ಸೊ ಲ್ಯಾಪ್ರೋಸ್ಕೋಪಿಯಿಂದ ಬೆಸ್ಟ್ ಅಡ್ವಾಂಟೇಜ್ ಏನು ಅಂದರೆ ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಥವಾ ಅವರ ಹೆಲ್ತ್ಗೆ ಅಷ್ಟೊಂದು ಅಫೆಕ್ಟ್ ಆಗಲ್ಲ ಅಂತ ನಾವು ಅನ್ಕೊತೀವಿ.
ಓಕೆ, ಒಬ್ರು ಕಾಲರ್ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸ್ಫೂರ್ತಿ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಸ್ಫೂರ್ತಿ ಅವರೇ ನಮಸ್ಕಾರ.
Hi ma'am, hi Shweta ma'am, ಹೇಗಿದ್ದೀರಾ?
hello. ಸೊ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ GarbhaGudi ಅವರ ಜೊತೆ? ಅಂದ್ರೆ ಟ್ರೀಟ್ಮೆಂಟ್ ತಗೊಂಡಾಯ್ತಾ? ಈಗಲೂ ಕೂಡ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ? ಯಾವ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರಿ? ಏನ್ ಹೇಳ್ತೀರಿ?
ಹಾಯ್ ಮ್ಯಾಮ್, ಸೊ ನಾನು ಸ್ಫೂರ್ತಿ ಅಂತ.
ಹ್ಮ್
I am one of the most satisfied patients from GarbhaGudi.
Okay.
Shweta ma'am ಹತ್ರ ನಾನು ಟ್ರೀಟ್ಮೆಂಟ್ ತಗೊಂಡಿರೋದು. ಸೊ ಫಸ್ಟ್ ನಾನು ಇಲ್ಲಿ ಹೋಗಿದ್ದು ಯು ಟಿ ಐಸ್ಗೆ ma'am.
Okay.
For almost six to seven months ನಾನು ಕಾನ್ಸ್ಟೆಂಟ್ ಆಗಿ ಸ್ಟ್ರಗಲ್ ಮಾಡಿ, ಆಸ್ ಅನ್ ಅದರ್ ಎಫರ್ಟ್ ನಾನು ಗರ್ಭಗುಡಿಗೆ ವಾಕ್ ಇನ್ ಮಾಡಿದಾಗ ನನಗೆ ಶ್ವೇತಾ ಮ್ಯಾಮ್ ಸಿಕ್ಕಿದ್ರು. So almost within fifteen days it got cured, ma'am. ಅದಾದ್ಮೇಲೆ ಅವ್ರು ನನ್ನ ಪ್ರೆಗ್ನೆನ್ಸಿ ಜ I mean plans ಬಗ್ಗೆ ಎನ್ಕ್ವೈರ್ ಮಾಡಿದ್ರು. Then fertility issues ಇತ್ತು. ಒಂದು ತ್ರೀ ಮಂತ್ಸ್ ಅಲ್ಲೇ ನನಗೆ ಆಲ್ಮೋಸ್ಟ್ ಮ್ಯಾಮ್ ಬೇಗ ನ್ಯಾಚುರಲ್ ಕನ್ಸೆಪ್ಷನ್ ಆಗೋ ಥರ ಹೆಲ್ಪ್ ಮಾಡಿದ್ರು.
Okay
So it went very fast.
Okay okay so ತುಂಬಾ ಜನ ಪೇಷಂಟ್ಸ್ಗಳು ಇದನ್ನ ಕೇಳಿಸ್ಕೊಂಡಿರ್ತಾರೆ. ಸೊ ಅದಕ್ಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ. This is not, ಈ ಪ್ರಾಸೆಸ್ ಏನಿದೆ ಅದು ಒನ್ ಸೈಡ್ ಪ್ರಾಸೆಸ್ ಅಂತೂ ಅಲ್ವೇ ಅಲ್ಲ. ಡಾಕ್ಟರ್ ಹೇಳಿದ್ದನ್ನ ನೀವು ಕೂಡ ತುಂಬಾ ಅಚ್ಚುಕಟ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. How important it is?
It is very important, ma'am, because ಅವರು ನಮ್ಮ ಬಾಡಿಗೆ ಏನು ರೆಸ್ಪಾಂಡ್ ಮಾಡ್ ಆಗತ್ತೆ ಮೆಡಿಸಿನ್ಸು, ಆಗಲ್ಲ ಅಂತ ನೋಡಿ ಅವ್ರು ಆ ಟೈಮಿಗೆ ಏನು ಬೇಕು ಅದು ಕೊಡ್ತಾರೆ. ಸೊ ನಾವು ಅದು ತೊಗೊಂಡಿಲ್ಲ ಅಂದರೆ ಡೆಫಿನೆಟ್ಲಿ ಅದು ವರ್ಕ್ ಆಗಲ್ಲ. So with their efforts and God's grace, ಅವ್ರು ಹೇಳೋ ಥರನೇ it worked for me.
Okay, Doctor Shweta, most satisfied patient ನಾನು ಅಂತ ಅಂತಿದ್ದಾರೆ, ಏನು ಹೇಳ್ತೀರಿ?
ಆ್ಯಕ್ಚುಲಿ ನಾವು I V F centre ಅಂದಾಗ ಎಲ್ಲರೂ I V F ಮಾಡ್ತೀವಿ ಅಂತ ಒಂದು ಮಿಸ್ಕನ್ಸೆಪ್ಷನ್ ಇದೆ ಜನರಿಗೆ. ಓಕೆ, ಈ ಥರ ನಮ್ಮ ಹತ್ರ ಫಸ್ಟೇ ಬಂದಾಗ ಇವ್ರು ಏನೂ ಟ್ರೀಟ್ಮೆಂಟ್ ತೊಗೊಂಡು ತೊಗೊಂಡಿರ್ಲಿಲ್ಲ ಮುಂಚೆ ಫಾರ್ ಪ್ರೆಗ್ನೆನ್ಸಿ. ಅವರು ಯು ಟಿ ಐ ಅಂದರೆ ಯೂರಿನ್ ಇನ್ಫೆಕ್ಷನ್ ಅಂತ ನನ್ನ ಹತ್ರ ಬಂದಿದ್ರು.
ಓಕೆ.
ಸೊ ಫಸ್ಟ್ ಅದಕ್ಕೂ ಕೂಡ ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಕ್ಕಿರಲಿಲ್ಲ. ಸೊ ಫಸ್ಟ್ ನಾವು ಅದನ್ನ ಚೆನ್ನಾಗಿ ಇವ್ಯಾಲ್ಯೂಯೇಟ್ ಮಾಡಿ ಟ್ರೀಟ್ ಮಾಡಿ, ಅವ್ರಿಗೆ ಥಿನ್ ಎಂಡೋಮೆಟ್ರಿಯಂ ಕೂಡ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಸ್ಬೆಂಡ್ ಅಲ್ಲಿ ಆ, ಸ್ವಲ್ಪ ಡಿ ಎಫ್ ಐ ಅಂದ್ರೆ ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಅಂತ ಹೇಳ್ತೀವಿ ವೀರ್ಯದಲ್ಲಿ, ಅದು ಕೂಡ ಜಾಸ್ತಿ ಇತ್ತು. ಬಟ್ ಅವರು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ನಾವು ಹೇಗೆ ಹೇಳಿದ್ವೋ ಎಲ್ಲ ತುಂಬಾ ಚೆನ್ನಾಗಿ ಫಾಲೋ ಮಾಡಿದ್ರು. ಸೊ ವಿತ್ ಅವರ್ ಟ್ರೀಟ್ಮೆಂಟ್ ಅವ್ರ ಎಫರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. So she followed they followed whatever we said.
Correct.
ಅದಕ್ಕೆ ಅವ್ರಿಗೆ ಚೆನ್ನಾಗಿರೋ ರಿಸಲ್ಟ್ ಸಿಕ್ತು ಅಂತ ಹೇಳ್ಬೋದು.
ರೈಟ್, ಸ್ಫೂರ್ತಿ ಅವರೇ, thank you ಕರೆ ಮಾಡಿದ್ದಕ್ಕೆ and all the very best, take care. Yes, Doctor Shweta, so ಒಂದು ಪರಿಪೂರ್ಣ ಸುಂದರ ಕುಟುಂಬಕ್ಕೆ ಪರಿಪೂರ್ಣ ಅನ್ನೋ ಸ್ಕೀಮ್ ತಂದಿದ್ದೀರಾ. ಸೊ ಪರಿಪೂರ್ಣ ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ಬೋದಾ? ಇದು ಸಾಕಷ್ಟು ಪೇಷಂಟ್ಸ್ಗಳಿಗೂ ಹೆಲ್ಪ್ ಆಗಿದೆ ಅಂತ ಅಂತಿದ್ದೀರಿ, ಹೇಗೆ ಹೆಲ್ಪ್ ಮಾಡುತ್ತೆ?
ಇದು ಆ, ನಮ್ಮ ಹತ್ರ ತುಂಬ ಪೇಷಂಟ್ಸ್ ಈ ಥರ ಆ, ಸಂತಾನೋತ್ಪತ್ತಿ ಸಮಸ್ಯೆ ಅಂತ ಬರ್ತಾರೆ. ಬಟ್ ಅವ್ರಿಗೆ ಆ, ಸ್ವಲ್ಪ ಯೂಶ್ವಲಿ ನಾವು ಸ್ವಲ್ಪ ಚಿಕ್ಕ ಚಿಕ್ಕ ಟ್ರೀಟ್ಮೆಂಟ್ ಕೊಟ್ಬಿಟ್ಟೆ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಆಗ್ಬಿಡುತ್ತೆ. ಬಟ್ ಕೆಲವರಿಗೆ ನಾವು I V F ಅಂತ ಹೇಳಿದಾಗ ಅವ್ರಿಗೆ ಇವಾಗಲೇ ನಮಗೆ ಅಷ್ಟೊಂದು ಅಫೋರ್ಡ್ ಮಾಡೋದಕ್ಕಾಗಲ್ಲ, ಆರ್ಥಿಕವಾಗಿ ನಮಗೆ ಸಮಸ್ಯೆ ಇದೆ ಅಂತ ಟ್ರೀಟ್ಮೆಂಟಿಂದ ಹಿಂಜರಿತಾರೆ. ಸೊ ಆ ಥರ ಪೇಷಂಟ್ಸ್ಗೂ ಕೂಡ, ಅವ್ರಿಗೂ ಕೂಡ ಒಂದು ಆ, ಮುದ್ದಾದ ಪಾಪು ಆಗಲಿ, ಅವ್ರದ್ದು ಫ್ಯಾಮಿಲೀಸ್ ಕೂಡ ಕಂಪ್ಲೀಟ್ ಆಗಲಿ ಅಂತ ನಾವು ಇದನ್ನ ಎವ್ರಿ ಮಂತ್, ಎವ್ರಿ ಇಯರ್ ನಾವು ನವೆಂಬರ್ ಮತ್ತೆ ಡಿಸೆಂಬರಲ್ಲಿ ಈ ಆಫರ್ನ ಕೊಡ್ತೀವಿ. ಸೊ ಇದರಲ್ಲಿ I V F treatment ಮೇಲೆ ಒಂದು ಲಕ್ಷದಷ್ಟು ಡಿಸ್ಕೌಂಟ್ ಇರುತ್ತೆ.
ಓಕೆ.
ಸೊ ಇದು ಡಿಸೆಂಬರ್ ತರ್ಟಿ ಫಸ್ಟ್ ಅಂದರೆ ಮೂವತ್ತೊಂದನೇ ತಾರೀಕುವರೆಗೂ ಯಾರು ನಮ್ಮ ಹತ್ರ ರಿಜಿಸ್ಟ್ರೇಷನ್ ಮಾಡಿಸ್ಕೋತಾರೋ ಅವ್ರಿಗೆ ಈ ಆಫರ್ ನಾವು ಆ, ಕೊಡ್ತೀವಿ. ಸೊ ಮುಂಚೆನೂ ಟ್ರೀಟ್ಮೆಂಟ್ ತಗೊಂಡು ನಮ್ಗೆ ಇವಾಗಲೇ ಆಗಲ್ಲ ಅಂತ ಹಿಂಜರಿತಾರಲ್ಲ, ಆ ಅವರು ಕೂಡ ನಮ್ಮ ಹತ್ರ ಬಂದು ರಿಜಿಸ್ಟರ್ ಆದರೆ ಈ ಆಫರ್ ಅವರು ಕೂಡ ಅವೇಲ್ ಮಾಡ್ಬೋದು.
ರೈಟ್.
ಸೊ ಈ ಪರಿಪೂರ್ಣ ಆಫರಿಂದ ತುಂಬ ಜನಕ್ಕೆ ಆಲ್ರೆಡಿ ಹೆಲ್ಪ್ ಆಗಿದೆ. ಮುಂದೆನೂ ಇದೇ ಥರ ನಾವು ತುಂಬ ಕಪಲ್ಸ್ಗೆ ಹೆಲ್ಪ್ ಆಗಲಿ ಅಂತ ಒಂದು ವಿಷನ್ ಇಟ್ಕೊಂಡು ಈ ಆಫರ್ನ ಎವ್ರಿ ಇಯರ್ ನಾವು ಕೊಡ್ತೀವಿ.
ಓಕೆ ಓಕೆ ಸೊ ಪರಿಪೂರ್ಣ ಆಫರ್ನಿಂದ ತುಂಬಾ ಜನ ತಮ್ಮ ಫ್ಯಾಮಿಲಿಯನ್ನ ಪರಿಪೂರ್ಣ ಮಾಡ್ಕೊಂಡಿದ್ದಾರೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ಒಂದು ಸ್ಮಾಲ್ ಬ್ರೇಕ್ನ ಸಮಯ ಆಗಿದೆ ನನಗೆ. ಒಂದು ಸಣ್ಣ ವಿರಾಮ ವಿರಾಮದ ನಂತರ ಈ I V F success rate ಬಗ್ಗೆ ಡಾಕ್ಟರ್ ಮಾತಾಡ್ತಾರೆ. Welcome back. ನಾವು ಯಾವುದೇ ಒಂದು ಅನಾರೋಗ್ಯಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ ಅಥವಾ ರೋಗಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ ಅಂತ ಅಂದ್ರೆ ನಮ್ಮ ಎಫರ್ಟ್ ಕೂಡ ಅಷ್ಟೇ ಪ್ರಮಾಣದಲ್ಲಿರಬೇಕು ಮತ್ತು ದೇಹದಲ್ಲಿ ಯಾವುದು ವ್ಯತ್ಯಾಸ ಆಗಬಾರ್ದು, ಎಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಆಗಿರಬೇಕು. ಅದರ ಜೊತೆಗೆ ಸಕ್ಸಸ್ ರೇಟ್ ಅನ್ನು ಕೂಡ ನಾವು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಈ ಟ್ಯೂಬ್ ಇವ್ಯಾಲ್ಯೂಯೇಷನ್ ಅನ್ನೋದು ಕೂಡ ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ I V F successful ಆಗೋದಕ್ಕೆ. ಡಾಕ್ಟರ್ ಶುಭಾ, ಈ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಹೆಂಗಸರಲ್ಲಿ ಒಂದು ಗರ್ಭಕೋಶ ಇರುತ್ತೆ, ಎರಡು ಗರ್ಭನಾಳ ಇರುತ್ತೆ, ಎರಡು ಓವರೀಸ್ ಇರುತ್ತೆ. ಸೊ ಅದೆಲ್ರಿಗೂ ಗೊತ್ತಿರೋ ಹಾಗೆ. ಈಗ ಟ್ಯೂಬ್ ಅಂದರೆ ಫೆಲೋಪಿಯನ್ ಟ್ಯೂಬ್ ಫಂಕ್ಷನ್ ಏನು? ಪ್ರತಿ ತಿಂಗಳು ಮೊಟ್ಟೆ ರಿಲೀಸ್ ಆಗಿ ಮೊಟ್ಟೆ ಮೆಚ್ಯೂರ್ ಆಗಿ ಅದು ಫೆಲೋಪಿಯನ್ ಟ್ಯೂಬ್ ಒಳಗೆ ಹೋಗುತ್ತೆ. ಸೊ ಆ ಟ್ಯೂಬ್ ಒಳಗೆ ಹೋಗುವಾಗ ವೀರಾಣು ಗರ್ಭನಾಳದೊಳಗೆ ಹೋಗಿ ಅದು ಭ್ರೂಣ ಆಗುತ್ತೆ. ಸೊ ಎಕ್ಸಾಕ್ಟಾಗಿ ಫರ್ಟಿಲೈಸೇಷನ್ ಅಂದರೆ ಎಂಬ್ರಿಯೋ ಭ್ರೂಣ ಆಗೋದು ಗರ್ಭನಾಳದೊಳಗೆ. ಈ ಗರ್ಭನಾಳ ಬೈ ಚಾನ್ಸ್ ಎಲ್ಲಾದರೂ ಬ್ಲಾಕ್ ಆದರೆ ಆಗ ಫರ್ಟಿಲೈಸೇಷನ್ ಭ್ರೂಣ ಆಗೋದಿಲ್ಲ, ಅಂದರೆ ಪ್ರೆಗ್ನೆನ್ಸಿ ಆಗೋದಿಲ್ಲ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಗರ್ಭನಾಳ ಓಪನ್ ಆಗಿ ಇರಬೇಕು. ಸೊ ಈ ಗರ್ಭನಾಳ ಓಪನ್ ಆಗಿರಬೇಕು ಆದರೆ ಹೇಗೆ ಚೆಕ್ ಮಾಡ್ತೇವೆ? Simple method H S G, hysterosalpingogram ಅಂತ ಹೇಳ್ತೇವೆ. ಇದು ಎಕ್ಸ್ರೇ ಮುಖಾಂತರ ಮಾಡುವಂಥದ್ದು. ಸೆಕೆಂಡ್ ಸೋನೋಸಾಲ್ಫಿಂಗೋಗ್ರಾಮ್ ಅಂದರೆ ಸ್ಕ್ಯಾನ್ ಮುಖಾಂತರ ಮಾಡುವಂಥದ್ದು. ಮೂರನೇದು ಇದನ್ನು ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತೇವೆ. ಲ್ಯಾಪ್ರೋಸ್ಕೋಪಿ ಅಂದರೆ ಗರ್ಭನಾಳದ ಒಳಗೆ ನೀರನ್ನು ಬಿಟ್ಟು ಅದನ್ನು ಹೇಗೆ ನೋಡೋದು ಅಂತ. ಈ ಮೂರು ವಿಧಗಳು ಇರುತ್ತೆ. So simplest method H S ಜಿಯಲ್ಲಿ ಮಾಡಿದಾಗ ಗರ್ಭನಾಳ ಓಪನ್ ಇದೆಯಾ ಬ್ಲಾಕ್ ಇದೆಯಾ ಅಂತ ಗೊತ್ತಾಗುತ್ತೆ. ಅದಾದ ನಂತರ ಬ್ಲಾಕ್ ಬೈ ಚಾನ್ಸ್ ಇದ್ರೆ ಯಾವ ರೀತಿ ಬ್ಲಾಕ್, ಗರ್ಭನಾಳದ್ದು ಸೆಂಟರ್ ಪಾರ್ಟ್ ಇರುತ್ತೆ, ಹೊರಗಿನ ಭಾಗ ಇರುತ್ತೆ, ಅಂದರೆ fimbrial part, centre part. So ಮಧ್ಯದಲ್ಲಿ ಇದೆ ಬ್ಲಾಕ ಇಲ್ಲ ಹೊರಗಿರೋ fimbrial part block. By chance ಅದು ಬ್ಲಾಕ್ ಇದೆಯಾ ಇಲ್ಲ ಒಳಗಿರೋ ನೀರೇನಾದ್ರು ತುಂಬಿಕೊಂಡಿದೆಯಾ, ಅದನ್ನು ಹೈಡ್ರೋಸಾಲ್ಫಿಂಗ್ಸ್ ಅಂತ ಹೇಳ್ತೇವೆ. ಸೊ ಈ ಎವ್ಯಾಲ್ಯೂಯೇಷನ್ ಮಾಡಿದಾಗ ಟ್ಯೂಬಲ್ ಫ್ಯಾಕ್ಟರ್ ಎಸ್ಪೆಷಲಿ ನಮ್ಮ ಹೆಂಗಸರಲ್ಲಿ twenty to thirty percent tubal factor ಸಂತಾನೋತ್ಪತ್ತಿಗೆ ಅಂದರೆ ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗ್ತದೆ. ಅದರಲ್ಲಿ ten percent of it hydrosalpinx ಅನ್ನೋ ಕೇಸಸ್ನ ಕಂಡುಹಿಡಿದಿದ್ದೇವೆ.
ಓಕೆ
ಸೊ ಇದರಿಂದ ಟ್ಯೂಬಲ್ ಎವ್ಯಾಲ್ಯೂಯೇಷನ್ ಮಾಡಿದಾಗಿಂದ ಟ್ಯೂಬಲ್ ಬ್ಲಾಕ್ ಇದ್ದರೆ ಅವ್ರಿಗೆ ಪ್ರೆಗ್ನೆನ್ಸಿ ಆಗಲ್ಲ ಅಂತಿಲ್ಲ, ಗ್ಯಾರಂಟಿ ಪ್ರೆಗ್ನೆನ್ಸಿ ಆಗುತ್ತೆ, ಆದರೆ ಅದನ್ನು ನೋಡಿ ಹೇಗೆ ಟ್ರೀಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸೊ ಈ ಮೂರು ವಿಧಗಳಲ್ಲಿ ಸಿಂಪ್ಲೆಸ್ಟ್ ಮೆಥಡ್ನ ಫಸ್ಟ್ ಚೂಸ್ ಮಾಡಿ ಅದಾದಮೇಲೆ ಅಡ್ವಾನ್ಸ್ ವರ್ಸನ್ಸ್ನ ನೋಡ್ತೇವೆ.
ಓಕೆ ಸೊ ಡಾಕ್ಟರ್ ತುಂಬ ವಿಧಾನಗಳನ್ನು ಹೇಳಿದರು, ಯಾವ ಯಾವ ಕಾರಣಕ್ಕೋಸ್ಕರ ನಮಗೆ ಕನ್ಸೀವ್ ಆಗ್ತಾ ಇಲ್ಲ, ಸೊ ಇದನ್ನ ಟೆಸ್ಟ್ ಮಾಡಬೇಕಾಗುತ್ತೆ, ಗರ್ಭನಾಳ ಆಗಿರಬಹುದು, ಈ ಗೆಡ್ಡೆಗಳಾಗಿರಬಹುದು. ಸೊ ಇದೆಲ್ಲ ಪರೀಕ್ಷೆ ಮಾಡುವಂತಹ ವ್ಯವಸ್ಥೆ ಗರ್ಭಗುಡಿಯಲ್ಲಿ ಇದೆಯಾ? ಎಲ್ಲ ಬ್ರಾಂಚಸ್ಗಳಲ್ಲೂ ಈ ಫೆಸಿಲಿಟಿ ಇದೆಯಾ?
ಟ್ಯೂಬಲ್ ಇವ್ಯಾಲ್ಯೂಯೇಷನ್ ಅನ್ನೋದು ಒಂದು ತುಂಬಾ ಬೇಸಿಕ್ ಟೆಸ್ಟ್ ನಾವು infertility ಇವ್ಯಾಲ್ಯೂಯೇಷನಲ್ಲಿ ಮಾಡಬೇಕಾಗಿರೋದು.
ಹ್ಮ್
ಫಸ್ಟ್ ನಾವು ಓವ್ಯುಲೇಷನ್, ಅವರಿಗೆ ಅಂಡಾಶಯದಿಂದ ಎಗ್ ಬಿಡುಗಡೆ ಆಗ್ತಿದೆಯಾ ಅದನ್ನು ನೋಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಗಂಡಸರಲ್ಲಿ ಅವರು ಸೆಮೆನ್ ಪ್ಯಾರಾಮೀಟರ್ಸ್ ಅಂದರೆ ವೀರ್ಯಾಣು ಪರೀಕ್ಷೆ ಎಲ್ಲ ನಾರ್ಮಲ್ ಆಗಿದೆಯಾ ಅಂತ ನೋಡ್ತೀವಿ. ಇನ್ನೊಂದು third thing is tubal evaluation. Doctor Shubha ಅವರು ಹೇಳಿದಾಗೆ ನ್ಯಾಚುರಲ್ ಕನ್ಸೆಪ್ಷನ್ ಆಗಬೇಕು ಅಂದರೆ, ನ್ಯಾಚುರಲ್ ಕನ್ಸೆಪ್ಷನ್ ಅಥವಾ I U I conception ಏನಾದರೂ ಆಗಬೇಕಂದ್ರೆ ನಮಗೆ ಟ್ಯೂಬ್ಸ್ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಓಕೆ, ಟ್ಯೂಬ್ಸ್ ಓಪನ್ ಆಗಿದ್ದರೆ ನಾವು ಅವ್ರಿಗೆ ಫರ್ದರ್ I U I ಅಥವಾ ಸಿಂಪಲ್ ಟ್ರೀಟ್ಮೆಂಟ್ಸಲ್ಲಿ ನಾವು ಟ್ರೈ ಮಾಡ್ತೀವಿ.
ಹ್ಮ್
ಓಕೆ, ಆ ಎಲ್ಲ ಮಾ ಟ್ಯೂಬಲ್ ಟೆಸ್ಟ್ ಮಾಡೋ ಫೆಸಿಲಿಟೀಸ್ ಕೂಡ ನಮ್ಮ ಗರ್ಭಗುಡಿಯಲ್ಲಿ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಅದು ಎಚ್ ಎಸ್ ಜಿನೇ ಆಗಿರಲಿ, ಲ್ಯಾಪ್ರೋಸ್ಕೋಪಿನೇ ಆಗಿರಲಿ, ಎಲ್ಲನೂ ಕೂಡ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಸೊ ತುಂಬ ಜನ ಅನ್ಕೋತಾರೆ ನಮಗೆ I V F treatment ತೊಗೊಂಡ್ರೆ ಗರ್ಭನಾಳಗಳನ್ನು ಇವ್ಯಾಲ್ಯೂಯೇಟ್ ಮಾಡಬೇಕಾಗಿಲ್ಲ, ಅದು ನಮಗೆ ಬೇಕಾಗಿಲ್ಲ, ಯಾಕಂದರೆ ನಾವು ಭ್ರೂಣನ ಲ್ಯಾಬಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್
ಬಟ್ I V F ಅಲ್ಲೂ ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋ ಟೈಮಲ್ಲಿ ಟ್ಯೂಬಲ್ ಹೆಲ್ತ್ ಅದು ಹೇಗಿದೆ, ಒಳಗಡೆ ಏನಾದರೂ ನೀರು ತುಂಬಿಕೊಂಡಿದೆಯಾ, ಅದನ್ನು ಇವ್ಯಾಲ್ಯೂಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಹ್ಮ್
ಯಾಕಂದರೆ ನಾವು ಒಂದು ಭ್ರೂಣನ ಗರ್ಭಕೋಶದ ಒಳಗಡೆ ಹಾಕಿದಾಗ ಟ್ಯೂಬ್ಸಲ್ಲಿ ಏನಾದರೂ ನೀರು ತುಂಬಿಕೊಂಡಿದ್ರೆ ಅದು ವಾಪಸ್ ಗರ್ಭಕೋಶದಲ್ಲಿ ಬರ್ತಾ ಇರುತ್ತೆ.
ಹ್ಮ್
ಓಕೆ, ಸೊ ಅದು ನೀರೇನಿದೆಯೋ ಅದು ತುಂಬ ಟಾಕ್ಸಿಕ್, ಅದನ್ನು ಎಂಬ್ರಿಯೋ ಸರ್ವೈವ್ ಮಾಡೋದಕ್ಕೆ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ It is ಅದು ವಾಶ್ ಮಾಡೋ ಇಫೆಕ್ಟ್ ಥರ ಇರುತ್ತೆ.
ಓಕೆ.
ಸೊ ಭ್ರೂಣನ ಕಚ್ಕೊಳ್ಳೋಕೆ ಬಿಡಲ್ಲ.
ಹ್ಮ್ ಹ್ಮ್
ತುಂಬ ಜನ ನಮ್ಮ ಹತ್ರ ಬರ್ತಾರೆ, ಈ ಥರ I V F ಮಾಡಿಸ್ಕೊಂಡಿರ್ತಾರೆ, ಎಂಬ್ರಿಯೋ ಟ್ರಾನ್ಸ್ಫರ್ ಕೂಡ ಮಾಡಿಸ್ಕೊಂಡಿರ್ತಾರೆ, ನಮ್ಗೆ ಯಾಕೆ ಸಕ್ಸಸ್ ಆಗಲಿಲ್ಲ ಡಾಕ್ಟರ್ ಅಂತ ಕೇಳ್ತಾರೆ. ಆವಾಗ ನಾವು ಅವ್ರನ್ನ ಟ್ಯೂಬ್ ಇವ್ಯಾಲ್ಯೂಯೇಟ್ ಮಾಡಿಬಿಟ್ಟು ನೋಡಿದಾಗ ಅವ್ರಿಗೆ ಹೈಡ್ರೋಸಾಲ್ಪಿಂಗ್ಸ್ ಇರೋದು ನಮಗೆ ಗೊತ್ತಾಗುತ್ತೆ.
ಹ್ಮ್
ಸೊ ಅದೊಂದು ಕಂಡಿಡಿದಾಗ ಆ ಟ್ಯೂಬ್ಸ್ನ ನಾವು ಗರ್ಭಕೋಶದಿಂದ ಡಿಸ್ಕನೆಕ್ಟ್ ಮಾಡಿ ನಾವು ಏನಾದರೂ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರಿಗೆ I V F success rates ತುಂಬಾ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಅದರಿಂದ ನಾವು ಟ್ಯೂಬ್ಸ್ನ ಹಾಗೆ ಬಿಡೋದಕ್ಕಾಗಲ್ಲ. ಅದು ನ್ಯಾಚುರಲ್ ಕನ್ಸೆಪ್ಷನ್ನೇ ಆಗಿರಲಿ, I V F ಆಗಿರಲಿ, ಟ್ಯೂಬ್ಸ್ನ ಡೆಫಿನೆಟ್ಲಿ ಇವ್ಯಾಲ್ಯೂಯೇಟ್ ಮಾಡಬೇಕು.
ಹ್ಮ್ Okay okay so doctor Shubha, ಸಂತಾನ ಅನ್ನೋದು ಒಂದು ರೀತಿ ಖುಷಿ, ಅದು ಅದು ಲೈಫ್ನ ಕಂಪ್ಲೀಟ್ ಮಾಡುವಂತಹ ಒಂದು ಖುಷಿ, ಲೈಫ್ನ ಮುಂದೆ ಕ್ಯಾರಿ ಮಾಡುವಂತಹ ಒಂದು ಜವಾಬ್ದಾರಿ ಹೌದು. ತುಂಬ ಜನ, ನಾನು ಆವಾಗಲೇ ಹೇಳ್ತಾ ಇದ್ದೆ, ಮದುವೆ ಆಗ ಐದು ವರ್ಷ ಆಗಿರುತ್ತೆ, ಹತ್ತು ವರ್ಷ ಆಗಿರುತ್ತೆ, ಹದಿನೈದು ವರ್ಷ ಆಗಿರುತ್ತೆ, ಹೋಪ್ಸ್ ಬಿಟ್ಬಿಡ್ತಾರೆ. ಅಂತಹ ಸಾಕಷ್ಟು ಕುಟುಂಬಗಳಲ್ಲಿ, ಮನೆಗಳಲ್ಲಿ ಈ I V F through ನೀವು ನಗು ಮೂಡಿಸಿದ್ದೀರಾ ಮಗು ತಂದು ಕೊಡೋದ್ರ ಜೊತೆಗೆ. ಸೊ ಇದಕ್ಕೆ ಸಕ್ಸಸ್ ರೇಟ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ, ಅಲ್ಲಿನ ಸಕ್ಸಸ್ ರೇಟ್ ಹೇಗಿದೆ ಅಂತ. ಸೊ ಗರ್ಭಗುಡಿಯ ಸಕ್ಸಸ್ ರೇಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬೋದಾ?
ಈಗವರೆಗೂ ನಮ್ಮ ಗರ್ಭಗುಡಿ ಹದಿನಾಲ್ಕು ವರ್ಷ ತುಂಬಿ ಈಗ ಹದಿನೈದು ವರ್ಷಕ್ಕೆ ಕಾಲಿಡ್ತಿದೆ.
ಹ್ಮ್ ಹ್ಮ್
ಹತ್ತು ಸಾವಿರಕ್ಕಿಂತ ಹೆಚ್ಚು ದಂಪತಿಗಳು ನಮ್ಮ ಅವರ ಕನಸನ್ನು ಈಡೇರಿಸ್ಕೊಂಡಿದ್ದಾರೆ, ಮಕ್ಕಳನ್ನ ಮಾಡ್ಕೊಂಡಿದ್ದಾರೆ. ಇದು ನಮ್ಮ ಸಂತೋಷ, ಇದು ನಮ್ಮ ಸತತವಾದ ಪ್ರಯತ್ನ, ಅವರ ಸಂತೋಷ. ಇದೇ ಪ್ರಯತ್ನ ಯಾಕೆ, ಹೇಗೆ ನಮ್ಮ ಗರ್ಭಗುಡಿಗೆ ಪ್ರತಿಯೊಂದು ದಂಪತಿ ಬಂದಾಗ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟು, ಅವರು ಆ ಚಿಂತೆ, ಆ ಆಂಗ್ಸೈಟಿ, ಯೋಚನೆ, ಇದಾಗತ್ತಾ ಇಲ್ವಾ, ಆ ಪ್ರಯತ್ನ ಎಲ್ಲ ಆ ಮುಖದಲ್ಲಿ ಕಾಣ್ತಾ ಇರುತ್ತೆ. ಯಾಕಂದರೆ ಆಲ್ರೆಡಿ ಎಷ್ಟೋ ಸೆಂಟರ್ಗಳಿಗೆ, ಎಷ್ಟೋ ಹಾಸ್ಪಿಟ್ಲಿಗೆ ಆಲ್ರೆಡಿ ವಿಸಿಟ್ ಮಾಡಿಬಿಟ್ಟಿರ್ತಾರೆ.
ಹ್ಮ್
ಒಂದು ಐದರಿಂದ ಆರು ವರ್ಷ, ಒಂದು ಎರಡು ವರ್ಷ ಆದ್ರೂ ಅವ್ರಿಗೆ ಆ ಫ್ರಸ್ಟ್ರೇಷನ್ ಇರುತ್ತೆ.
ಹ್ಮ್
ಸೊ ಆ ಟೆನ್ಷನ್ನಿಂದ ಇದು ಈ ಈಗ ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಇದಾಗತ್ತಾ ಇಲ್ವಾ ಅನ್ನೋ ಆ ಭಯದಲ್ಲೇ ಇರ್ತಾರೆ.
ಹ್ಮ್
ಸೊ ಫಸ್ಟ್ ಟೈಮ್ ಅವ್ರು ಬಂದಾಗ ರಿಜಿಸ್ಟರ್ ಮಾಡ್ತೀವಿ. ರಿಜಿಸ್ಟರ್ ಮಾಡಿದ್ಮೇಲೆ ಕಂಪ್ಲೀಟ್ ಹಿಸ್ಟ್ರಿ ತಗೊತೀವಿ. ಇದು first and most important step, history ತಗೊಳೋದು. ಈ ಹಿಸ್ಟ್ರಿ ತಗೊಳೋವಾಗ ಅವ್ರಿಗೆ ಅರ್ಥ ಆಗುತ್ತೆ ನಾವು ಯಾಕೆ ಈ ಹಿಸ್ಟ್ರಿ ಫಸ್ಟಿಂದ ಲಾಸ್ಟ್ವರೆಗೂ ತಗೊತೀವಿ ಅಂತ.
ಹ್ಮ್
ಹಿಸ್ಟ್ರಿ ಡಾಕ್ಟರ್ಗಳೇ ತಗೊತಾರೆ, ಸೊ that ಅವ್ರಿಗೆ ಆ ರ್ಯಾಪೋ ಬೆಳೆಯುತ್ತೆ, ಹಿಸ್ಟ್ರಿ ಗೊತ್ತಾಗತ್ತೆ, ಪೇಷಂಟ್ಗೆ ಅರ್ಥ ಆಗತ್ತೆ, ನಮಗೂ ಅರ್ಥ ಆಗತ್ತೆ ಪೇಷಂಟ್ ಯಾವ ರೀತಿಯಿಂದ ಅವರು ಪ್ರಾಬ್ಲಮಲ್ಲಿದ್ದಾರೆ, ಯಾವ ಸಿಂಪಲ್ ಸೊಲ್ಯೂಷನಿಂದ ಅವ್ರಿಗೆ ಟ್ರೀಟ್ಮೆಂಟ್ನ ಕೊಡ್ಬೋದು.
ಹ್ಮ್ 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 ಹ್ಮ್
ಇದು first step. Second step, basic blood test. Basic blood test ಅಂದರೆ ಯೂಶಲಿ ಹೊರಗೆ ಹಾರ್ಮೋನಲ್ ಟೆಸ್ಟ್ ಮಾಡಿಸೋದು, ಬೇಗ I V ಎಫ್ನ ಸ್ಟಾರ್ಟ್ ಮಾಡೋದು ಇರುತ್ತೆ.
ಹ್ಮ್
ಆದರೆ ನಾರ್ಮಲ್ ಆಗಿ I U I ಸೈಕಲ್ಸಲ್ಲೂ ಪ್ರೆಗ್ನೆನ್ಸಿ ಆಗ್ಬೋದು ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರೆಗ್ನೆನ್ಸಿ ಹೇಗೆ ಆಗೋದು, basic blood test, especially thyroid test ಆಗಿರ್ಬೋದು, ಬ್ಲಡ್ ಟೆಸ್ಟ್ ಅಂದರೆ ಶುಗರ್ಸ್ ಆಗಿರ್ಬೋದು, ಸಿ ಬಿ ಸಿ ಹಿಮೋಗ್ಲೋಬಿನ್ ಆಗಿರ್ಬೋದು, ಬ್ಲಡ್ ಗ್ರೂಪಿಂಗ್ ಮೋಸ್ಟ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಅದಾದಮೇಲೆ ಒಂದು ಸ್ಕ್ಯಾನ್ ಮಾಡ್ತೇವೆ. ಈ ಸ್ಕ್ಯಾನಲ್ಲಿ ಎಷ್ಟು ಮೊಟ್ಟೆಗಳಿದೆ, ಯೂಟ್ರಸಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ, ಟ್ಯೂಬಲ್ಲಿ ಏನಾದರೂ ಇಶ್ಯೂ ಇದೆಯಾ, ಅಥವಾ ಮತ್ತೇನಾದರೂ ತೊಂದರೆಗಳಿದೆಯಾ, ಅದು ಅಲ್ಲಿಂದನೇ ಅಲ್ಲೇ ಎಕ್ಸ್ಪ್ಲನೇಷನ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಎಕ್ಸ್ಪ್ಲನೇಷನ್ ಮಾಡಿದಾಗ ಪೇಷಂಟ್ಗೆ ಅರ್ಥ ಆಗುತ್ತೆ, will be honest enough, ಹೇಗೆ ಏನು ಯಾವ ರೀತಿ ಆಗತ್ತೆ, ಮೊಟ್ಟೆಗಳ ಸಂಖ್ಯೆ ಹೇಗಿರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ವೀರಾಣು ಟೆಸ್ಟು, ಗಂಡಸರ ಟೆಸ್ಟ್ಗಳನ್ನ ಮಾಡ್ತೇವೆ. ಸೊ ಇದರಿಂದ ಸೆಕೆಂಡ್ ಸ್ಟೆಪ್ಪಲ್ಲಿ ನಮಗೆ fifty percent of the treatment ಏನು ಅಂತ ಹೇಗೆ ಅಂತ ಗೊತ್ತಾಗುತ್ತೆ.
ಓಕೆ
ಆಲ್ರೆಡಿ ನಮ್ಮ GarbhaGudi ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಸಕ್ಸಸ್ ಚಾನ್ಸಸ್ನ I V F ಇಂದ ತಗೊಂಡಿದೆ.
ಓಕೆ
ಅದು ಈ ರೀತಿ ಒಂದು ಟೀಮ್ ವರ್ಕ್ ಅಂತ ಏನು ಹೇಳ್ತೇವೆ, GarbhaGudi ಕಂಪ್ಲೀಟ್ ಸೆವೆನ್ ಬ್ರಾಂಚಸ್ ಏನಿದೆ ಅಷ್ಟು ಟೀಮ್ ವರ್ಕ್ ಇಂದ ಎಲ್ಲ ಸಿಸ್ಟರ್ಸ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಎಲ್ಲ ರಿಸೆಪ್ಷನಿಸ್ಟು, ಪ್ರತಿಯೊಂದು ಅಕ್ಕ ಕೂಡ ಆಂಟಿ ಕೂಡ ಅಲ್ಲಿ ಹಿಸ್ಟ್ರಿ ತಿಳಿದಿರ್ತಾರೆ.
ಹ್ಮ್
ಆ ಪೇಷಂಟು ಲಾಸ್ಟಲ್ಲಿ ನಮ್ಮ ಸಕ್ಸಸ್ ಸ್ಟೋರಿ ನೋಡಿರ್ಬೋದು.
ಹ್ಮ್ ಹ್ಮ್
ಆ ಸಕ್ಸಸ್ ಸ್ಟೋರಿಯಲ್ಲಿ ಪ್ರತಿಯೊಂದು ಪೇಷಂಟು ಎಲ್ರಿಗೂ thanks ಹೇಳ್ತಾರೆ.
ಹ್ಮ್
ಅಲ್ಲಿರೋ ಆಂಟಿಗಳೇ, ಅಲ್ಲಿ ಸ್ಟಾಫ್ ಇರೋರ್ಗು ಅವ್ರಿಗೆ ಅರ್ಥ ಆಗತ್ತೆ ಹೇಗೆ ಟೀಮ್ ವರ್ಕ್ ಹೆಲ್ಪ್ ಆಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಬ್ಬರು ಪ್ರತಿಯೊಂದು ದಂಪತಿ ಒಳಗೆ ಬಂದಾಗ ಅವ್ರಿಗೆ ಹೊರಗೆ ಆ ಪಾಸಿಟಿವ್ ನೇಚರ್ ಬರುತ್ತೆ.
ಹ್ಮ್ ಕರೆಕ್ಟ್. ಹ್ಮ್
ಸೊ ಆ ಪಾಸಿಟಿವ್ ಥಾಟ್ ಅನ್ನೋದು, ಆ ಸ್ಪಿರಿಚುಯಾಲಿಟಿ, ಹಾಲಿಸ್ಟಿಕ್ ಅಪ್ರೋಚ್ ಅಂತ ಏನು ಹೇಳ್ತೀವಿ ನಮ್ಮ ಗರ್ಭಗುಡಿ ಕಡೆಯಿಂದ, ಅದು ಬಂದಾಗ ಸಕ್ಸಸ್ ಆಟೋಮೆಟಿಕ್ಲಿ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಅವ್ರಿಗೆ ನಾವೆಷ್ಟು ಪ್ರಯತ್ನ ಮಾಡ್ತೇವೋ, ಸ್ಟಾಫ್ ಎಷ್ಟು ಪ್ರಯತ್ನ ಮಾಡ್ತಾರೋ ಹಾಗೆ ಪೇಷಂಟ್ ಕೂಡ ಅಷ್ಟೇ ಪ್ರಯತ್ನ ಅವರು ಮಾಡ್ತಾರೆ.
ಓಕೆ
ಸೊ ಈಗ ರೈಟ್ ನಾವು ನಮಗೆ ಗರ್ಭ ಯೋಗ ಅಂತ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಸೊ ಅದರಿಂದ ನಮ್ಮ fertility ಚಾನ್ಸಸ್ ಏನಿದೆ, ಊಸೈಟ್ ಕ್ವಾಲಿಟಿ ಆಗಿರ್ಬೋದು, ಎಂಬ್ರಿಯೋ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ರೀತಿ ಇಂಪ್ರೂವೈಸೇಷನ್ ಮಾಡಲಿಕ್ಕೆ ನಾವು ಅದನ್ನು ಮಾಡ್ತಿದ್ದೇವೆ.
ಹ್ಮ್ ಹ್ಮ್ Right doctor Shubha, thank you so much. ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರಿ ಇಷ್ಟೊತ್ತು ನ್ಯೂಸ್ ಫಸ್ಟ್ನಲ್ಲಿ ಜಾಯ್ನ್ ಆಗಿ. ಎಸ್ ಡಾಕ್ಟರ್ ಶ್ವೇತಾ, ನಿಮಗೂ ಕೂಡ thank you. So doctor ನೇರವಾಗಿ ಎಲ್ಲಿ ಸಿಗ್ತಾರೆ ಅನ್ನುವಂತಹ ಬ್ರಾಂಚಸ್ ಅಡ್ರೆಸ್ ಬರ್ತಾ ಇದೆ, ನೀವು ನೋಟ್ ಮಾಡ್ಕೊಳ್ಳಿ.
Garbhagudi I V F centre ಇವರ branches Hanumanthanagar, Jayanagar, Electronic City, Marathahalli, Kalyan Nagar, Nagarbhavi, New B L ರೋಡ್ನಲ್ಲಿದೆ. Contact number ಈ ರೀತಿಯಾಗಿದೆ: ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು.